ಇವ್ರು ಓಟ್ ಹಾಕ್ತಾರಲ್ಲ ಹೋಗಿ ಹೌದು ನಾ ಎಲ್ಲೇ ಹಾಕಿನ ಅಂತ ತಿಳ್ಕೊಂಡಿರ್ತಾರ ಇವ್ರು ನಾನ್ ಕ್ಯಾಂಡಿಡೇಟ್ ಗೆ ಹಾಕಿನ ಅಂತ ಹೇಳಿ ಅವು ಏನ್ ಮಾಡ್ತಾವ್ರ ಇವ್ ಬುದ್ಧಿನ ಹೆಣ್ ಮುಂದ್ ಮಾಡಿ ಓಟ್ ಹೊಸ ಆ ಕಡೆ ಬಿಡುವಂಗ ಅವ್ ಮಾಡ್ತಾವಲ್ಲೇ ಅಂದ್ರೆ ಯಾರ ಕಡೆ ಇವರು ಹೇಳ್ತಾರ ಅದ್ ಕಡೆ ಟರ್ನ್ ಮಾಡಿಸ್ತವೆ ಅವ್ ಮಾಡ್ತಾವೆ ಅಲ್ಲಿ ಸ್ವಲ್ಪ ಇದು ಭ್ರಮೆ ಆಗುವಂಗ ಮಾಡ್ತಾವ ಇವ್ರ ಬುದ್ಧಿನ ಹೆಣ್ ಮುಂದ್ ಆಗತ್ ಮತ್ತ ಬುದ್ಧಿನ ಹೆಣ್ ಮುಂದ್ ಆಗತ್ತ ಅಲ್ಲಿರುವಂತ ಏನೇನೋ ಹಾಕವ್ ಇವ್ರ ಕಣ್ಣಿ ಇವ್ರಿಗೇನು ಗೊತ್ತಾಗಲ್ಲ ಅದು ಗುರುಗಳೇ ಈಗ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ಒಂದಷ್ಟು ಮಾತುಗಳಲ್ಲೇ ನೀವು ಹೇಳಿದರೆ ಸಾಧನೆಗಳು ಎಷ್ಟಿರುತ್ತವೆ ಅಂದರೆ ಏನು ಬೇಕೋ ಮಾಡ್ಬೋದು ಒಬ್ಬ ಯೋಗಿ ಒಬ್ಬ ಸಾಧಕ ಎಂಥದ್ದನ್ನು ಬೇಕೋ ಅವರು ಮಾಡೋ ಶಕ್ತಿಯಲ್ಲಿರುತ್ತೆ ಕೆಲವೊಂದು ವಿಚಾರಗಳಲ್ಲಿ ನೀವು ಚಿಕ್ಕ ಚಿಕ್ಕದಾಗಿ ಹೇಳಿದರೆ ಅದನ್ನು ಈಗ ಒಂದು ಪ್ರಶ್ನೆ ಥರ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂದರೆ ಒಂದು ದೊಡ್ಡ ಸರ್ಕಾರ ಒಂದು ರಾಜ್ಯ ಆಗ್ಬೋದು ಕೇಂದ್ರ ಆಗ್ಬೋದು ಈಗೇನು ನಡೀತಾ ಇದೆ ಈ ಥರದ್ದೊಂದು ಸರ್ಕಾರಗಳನ್ನ ಅದಲು ಬದಲು ಮಾಡೋ ಅಂಥದ್ದು ಇಲ್ಲ ಕೆಳಗಡೆ ಇಳಿಸುವಂಥದ್ದು ಇಲ್ಲ ಮೇಲೆ ಅಂದರೆ ಸರ್ಕಾರನ ರಚನೆ ಮಾಡೋ ಅಷ್ಟು ಶಕ್ತಿ ಕೂಡ ಒಬ್ಬ ಯೋಗಿಗಳಿಗೆ ಒಬ್ಬ ಸಾಧಕರಿಗೆ ಇರುತ್ತೆ ಆ ಥರದ್ದೊಂದು ಶಕ್ತಿ ಸಂಪಾದನೆ ಮಾಡ್ಕೋಬೋದು ಅನ್ನೋ ವಿಚಾರ ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸಿ ಅವ್ರಿಗೆ ಸರ್ಕಾರ ಸರ್ಕಾರ ಏನರ ಹ್ಞೂ ಜಗತ್ತನ್ನು ಮಾಡುವ ಶಕ್ತಿ ಅರ್ಥತೆ ಹಾಂ ಆ ಥರ ಒಬ್ಬ ಸಾಧಕರಿಗೆ ಇರುತ್ತೆ ಅಂತ ಇರ್ತೈತೆ ಈಗ ಸರ್ಕಾರದ ಏನು ದೊಡ್ಡ ಮಾತಲ್ಲ ಅವ್ರಿಗೆ ಓಕೆ ಈಗೇನು ಮ್ಯಾಗ ಸೂರ್ಯ ಆಟನಲ್ಲ ಹಾಗೆ ಆಟ ನೇಟಮ್ ಮಾಧ್ಯಮದಾಗ ನೆಲೆಸ್ಬೇಕಾ ನಿಲ್ಸ್ತಾನೆ ಸೊ ಅಷ್ಟು ಒಂದು ಸಾಧ್ನೆ ಮಾಡೋ ಹಾಂ ಪ್ರತಿ ತತ್ವ ಜಲತತ್ವ ವಾಯು ತತ್ವ ಅಗ್ನಿ ತತ್ವ ಹಾಂ ಇವು ಏನು ಪ್ರತಿಯೊಂದು ಏನು ಬರ್ತಾವಲ್ಲ ಇವ್ನೆಲ್ಲನೂ ಸ್ಥಂಭನ ಮಾಡೋ ಶಕ್ತಿ ಇರುತ್ತೆ ಅವ್ರಿಗೆ ಓಕೆ ಇದು ಸ್ತಂಭನ ವಿದ್ಯೆನ ವಿದ್ಯೆ ಅಲ್ಲ ತಮ್ಮ ಶರೀರದೊಳಗೆ ಏನು ಬರ್ತಾವೆ ಪ್ರತಿಯೊಂದು ತತ್ವದ ಮ್ಯಾಗು ಜಯ ಸಾಚಿರ್ತಾರೆ ಅವರು ಪಂಚ ತತ್ವದ ಮೇಲೆ ಜಯ ಪಂಚ ತತ್ವದ ಮೇಲೆ ಜಯ ವ್ಯಕ್ತಿ ಹೊರಗಡೆ ಇರುವಂತ ಪಂಚ ತತ್ವದ ಮೇಲೆ ಜಯ ಸಾಧಿಸುವಂತ ಶಕ್ತಿ ಹಿಡ್ಕೊಂಡಿರ್ತಾನ ಇದು ಸರ್ಕಾರ ಅಂದ್ರೆ ಇಲ್ಲೇ ಭೂಲೋಕದಾಗ ಪ್ರತಿ ತತ್ವ ಬರುವಂತ ಮನುಷ್ಯರಿಗೆ ಸಂಬಂಧಪಟ್ಟ ಸುದ್ದಿ ನಾನು ವಾಯು ತತ್ವ ಜಲ ತತ್ವದ ಮೇಲಿರುವಂತ ಸ್ತಂಭನ ಮಾಡುವಂತದ್ದು ಶಕ್ತಿ ಸಿದ್ಧಿ ಅವ್ರ ಹತ್ರ ಇರ್ತೈತಿ ಇದೇನು ದೊಡ್ಡ ಮಾತಲ್ಲ ಸರ್ಕಾರ ಉರುಳಿಸೋದು ಸರ್ಕಾರ ಎಬ್ಸೋದು ಆದ್ರೆ ಎಲ್ಲರೂ ಏನಪ್ಪಾ ಅಂದ್ರ ಶಕ್ತಿನ ಉಪಯೋಗ ಮಾಡಿ ಇದನ್ನ ಮಾಡ್ತಾರ ಅಂತ ಅಂತ ಹೇಳಂಗಿಲ್ಲ ಕೆಲವ್ರು ಬೇರೆ ಬೇರೆ ಮಾಡ್ತಾರೆ ಕೆಲವ್ರು ದೇವಿ ಸಿದ್ಧಿ ಮಾಡ್ಕೊಂಡಿರ್ತಾರ ದೇವಿ ವಶೀಕರಣ ಮಾಡ್ಕೊಂಡಿರ್ತಾರ ಕೆಲವ್ರು ಬೇರೆ ಈಗ ಹನುಮಂತಿಯವ್ರು ಸಿದ್ಧಿ ಮಾಡಿರ್ತಾರ ಬೇರೆ ಇನ್ಯಾವ್ಯಾವ್ದೋ ದೇವ್ರನ್ನ ವಶೀಕರಣ ಮಾಡಿ ಅಥವಾ ಅವರು ಒಂದು ಅನುಗ್ರಹ ಪಡ್ಕೊಂಡು ಬದುಕ್ತಿರ್ತಾರ ಅವು ಏನದವಲ್ಲ ದೇವತೆಗಳು ಇವ್ರು ಹೇಳಿದಂಗೆ ಕೇಳ್ತಿರ್ತವು ಏನು ಕೆಲವು ಶಿವಗಣಗಳು ಅಂತ ಬರ್ತಾವ ಈಗ ಬೇತಾಳ ಅದು ಶಿವನ ಗಣದಾಗ ಬರುತ್ತ ಆ ಬೇತಾಳ ಇವ್ರಿಗೆ ಇವರಿಗೆ ಇಟ್ಟು ಏನಪ್ಪಾ ಇವ್ರ ಸಮೀಪ ಬಂದು ಸೇವಾ ಮಾಡ್ತಾ ಏನು ಏನ್ ಸೇವಾ ಮಾಡ್ತಿರತ್ತ ಅಂದ್ರೆ ಇವರೊಬ್ಬ ಯೋಗಿಗಳು ಮಹಾತ್ಮರ ಅದಾರ ಇಲ್ಲಿ ಯೋಗಿಗಳು ಮಹಾತ್ಮರ ಅದಾರ ಅಂತಂದ್ರ ಇವರ ಆಧ್ಯಾತ್ಮಿಕ ಶಕ್ತಿ ನೋಡಿ ಹತ್ರ ನಾ ಸೇವಾ ಮಾಡಿದ್ರೆ ನನಗೆ ಈ ಪ್ರೇತ ಜನ್ಮದಿಂದ ಮುಕ್ತಿ ಆಕೈತಿ ಅನ್ನೋ ವಿಚಾರ ಅದ ಗೊತ್ತಿರತ್ತ ಅದು ಬಂದು ಇವ್ರ ಮುಂದೆ ನಿಂತು ಹಿಂಗ ನನಗೆ ಈ ಪ್ರೇತ ಜನ್ಮದಿಂದ ಮುಕ್ತಿ ಆಗುವಂಗ ಏನಾರ ಒಂದು ದಾರಿ ತೋರಿಸ್ರಿ ಅಂತಂದು ಪ್ರಕಟವಾಗಿ ಬಂದು ಓಕೆ ಮಾತಾಡ್ತಾವಂತ ಮಾತಾಡ್ತಾವ ಈಗಲೂ ನಡೀತಾವ ಇವೆಲ್ಲ ಈಗ ಆ ಹಾಲಕ್ಕೆ ಯೋಗ ಮಾಡಿರ್ಬೇಕು ಹೌದಾ ಆ ಲೆಕ್ಕಕ್ಕೆ ಯೋಗ ಮಾಡಿದ್ದ ಅಂತಂದ್ರೆ ಅದು ಯೋಗ ಶಕ್ತಿ ಅವಲ್ಲಿ ಏನಿರುತ್ತೆ ಅದನ್ನ ನೋಡಿ ಕೆಲವೊಂದಿಷ್ಟು ಶಕ್ತಿಗಳು ಬ್ರಹ್ಮ ಬ್ರಹ್ಮಾಕ್ಷಸನ ಇರಬಹುದು ಬೆತ್ತಾಳನ ಇರಬಹುದು ಅವ್ನ ಶಕ್ತಿ ನೋಡಿ ಅವು ಬಂದು ಏನು ಮಾಡ್ತಾವ್ ಇವ್ರ ಮುಂದೆ ನಿಂತು ಹೇಳ್ತಾವ್ ನಾವು ಕೆಲವೊಂದಿಷ್ಟು ವರ್ಷ ನಮ್ಗೆ ಈ ಪ್ರೇತ ಜನ್ಮ ಮುಕ್ತಿ ಆಗುವವರೆಗು ನಿಮ್ಮ ಸೇವಾ ಮಾಡ್ತೀವಿ ಅಂತೇಳಿ ಮಾ ಸೇವಾ ಮಾಡ್ತಾವ ಮತ್ತೆ ಅದನ್ನ ವಶೀಕರಣ ಮಾಡಿ ಇಟ್ಕೊಂಡಾರ ಮತ್ತೆ ಈ ಸೇವಾ ನಾವು ಮಾಡತ್ತಾವೆ ಸ್ವಲ್ಪ ದಿನ ಆಮೇಲೆ ಇವನು ಸತ್ಯ ನಾಶ ಮಾಡ್ತಾವೆ ಇವನ್ನ ಇವನ್ ಕುಲ ಸಮೇತ ನಾಶ ಮಾಡ್ತಾವ್ ಇದು ಊಲ್ಟಾ ಇದ್ದ ತಲ್ಲ ಗುರು ಅದನ್ನ ವಶೀಕರಣ ಮಾಡ್ಕೊಂಡಿರ್ತಾನೆ ಇವಾಗ ಓಕೆ ಆ ಅದನ್ನ ಮಂತ್ರ ಜಪ ಮಾಡಿ ಸಿದ್ಧಿ ಮಾಡಿ ವಶೀಕರಣ ಮಾಡಿರ್ತಾನ ಅದು ಸ್ವಲ್ಪ ದಿನ ಕೆಲಸ ಮಾಡಿದಂಗೆ ಮಾಡ್ತavo ಆ ನಂತರ ಇವನ ಕುಲದಾಗ ಒಂದು ಬೆಕ್ಕಿನ ಬೇಕಿರمرين ಬರಲಂಗ ನಿರ್ನಾಮ ಮಾಡಿ ಹಾಕ್ತavo ಕೈ ತರ್ತavo ಊಲ್ಟಾ ಅದು ಇವನ್ ಎಂತ ಮಾಡ್ತಾ ಹಾಕ್ಬೇಕಂತ ಅಂತ ಓಕೆ ಆ ಅದನ್ನ ವಶೀಕರಣ ಮಾಡಿ ಅದ್ರ ಕಡೆ ಕೆಲಸ ತಗೊಳ್ಳೋದು ಏನೈತಲ್ಲ ಅದು ಬಹಳ ಡೇಂಜರ್ ಅದು ಮೈಮೇಲೆ ಏನಪ್ಪ ಅಂತಂದ್ರಾ ಬಾಟಾಪ್ಪಯ ತಂದ ಹಾಕೊಂಡಂಗ ಹ್ಮ್ ಹ್ಮ್ ಇಲ್ಲಿ ಯೋಗಿಗಳು ಏನ್ ಮಾಡಿರ್ತಾರ ಅವ್ನ ವಶೀಕರಣ ಓಸು ಹಂಗಿಲ್ಲ ಬಂದ್ ಏನಾಯ್ತು ನಮ್ಗೆ ನಿಮ್ ಸೇವಾ ಮಾಡೋ ನಮ್ ಸದ್ಗತಿ ಆಗತ್ತ ಅಂತ ಹೇಳಿದಾಗ ಅದ್ರ ಕಡಿಂದ ಇವ್ರು ಕೆಲಸ ಮಾಡ್ಸಕ್ ಹತ್ತಾರ ಏನ್ ಕೆಲಸ ಅಂದ್ರ ಅದ್ರಲ್ಲಿ ಕೆಲವು ಅಗೋಚರ ಶಕ್ತಿ ಇರ್ತಾವಲ್ಲ ಯಾರಿಗಾರ ಕಾಯಿಲೆ ಬಂದಿರತ್ತ ಇವ್ರ ಒಳ್ಳೇದಾಕೈತಿ ಅಂತ ಇವ್ರ ಬಾಯ್ಲಿ ಹೇಳಿದ್ರಂದ್ರಿ ಒಳ್ಳೇದ್ ಓಕೆ ಈಗ ಏನೋ ಒಂದು ಸಮಸ್ಯೆ ಆಗೋದರ್ತ ಮುಂದೆ ಆ ಸಮಸ್ಯೆ ಹಿಂಗೆ ಆಗೋದೈತೆ ಅನ್ನೋದು ಆ ಗೊತ್ತಿರುತ್ತೆ ಅವ್ರು ಇವ್ರಿಗೆ ಹೇಳ್ತಾವ ಇವ್ರು ಏನು ಮಾಡ್ತಾರೆ ಹಿಂಗೆ ಆಗೋದೈತಿ ಇದ್ರನ್ನ ತಪ್ಪಿಸ್ಕೊಳ ಅಂತ ಇವ್ರು ಹೇಳ್ತಾರ ಅಲ್ಲೊಂದು ಸತ್ಕಾರ್ಯ ಆತಿಲ್ಲ ಆಯ್ತು ಆ ಸತ್ಕಾರ್ಯ ಮಾಡ್ಸಿದ ಪುಣ್ಯ ಇವ್ರಿಗೆ ಬರುತ್ತೆ ಹೇಳೋ ಬಾಯಿ ಒಂದ ಇವೊಂದು ಯೋಗಿದ ಇರ್ತೈತಿ ಹೌದು ಆದ್ರೆ ಅದ್ರ ಹಿನ್ನೆಲೆ ಇದು ಇರುತ್ತಲ್ಲ ಆ ಪುಣ್ಯದ ಕಾರ್ಯದ ಫಲ ಆ ಭೂತಕ್ಕೆ ಹೋಗುತ್ತೆ ಬಟ್ ಇವ್ರು ಒಳ್ಳೆ ಕೆಲಸ ಮಾಡಿದ್ದು ಅದು ಭೂತಕ್ಕೆ ಫಲ ಸಿಗುತ್ತೆ ಹಾಂ ಈಗ ಏನು ಕೆಲವೊಂದಿಷ್ಟು ತೊಂದರೆ ಮಾಡು ಉರ್ತಾವ ಹೊರ್ಗಡೆ ಏನೋ ಧರ್ಮ ಹಾನಿ ಮಾಡುವಂತ ಜನ ಇರ್ತಾರೆ ಅವ್ರಿಗೆ ಹೋಗಿ ಶಿಕ್ಷೆ ಮಾಡ್ಬಾ ಅಂತಂದು ಹೇಳಿದ್ರೆ ಹೋಗಿ ಶಿಕ್ಷೆ ಮಾಡಿ ಬರ್ತಾವೆ ಶಿಕ್ಷೆ ಮಾಡಿದ ತಕ್ಷಣ ಪಾಪ ಬರಂಗಿಲ್ಲ ಅದು ಪುಣ್ಯನ ಬರ್ತೈತಿ ಆ ಪುಣ್ಯನ ಅವಕಾ ಬರ್ತ ಈಗ ಒಬ್ಬ ಮನುಷ್ಯ ಏನಪ್ಪಾ ಅಂದ್ರೆ ಧರ್ಮದ ಬಗ್ಗೆ ದೇವರ ಬಗ್ಗೆ ಹುಸೂತ್ರ ಆಕಾರ ಮಾತಾಡ್ಕೊಂಡು ತೊಕರ್ತಾನ ಹುಸೂತ್ರಕಾರ ಮಾತಾಡ್ಕೊಂಡು ತೊಕಿರ್ತಾನಲ್ಲ ಇಲ್ಲಿ ಏನೈತೆ ಅದ ಇವ್ರಗ್ ಅಂದ್ರೆ ಅವನ್ ಹೋಗಿ ಶಾಸನ ಬಾ ಅಂತ ಇವ್ರು ಹೇಳಿದ್ರೆ ಅವ್ರು ರಾತ್ರಿ ಮಲ್ಕೊಂಡು ಟೈಮ್ ಹೋಗಿ ಸರಿಯಾಗಿ ಬರ್ತಾ ಬಿಡಿತಾವ ಎದ್ದು ಬಂತು ನೋಡಿರಿ ಏನೂ ಇರೋದಿಲ್ಲ ಓಕೆ ಆಮೇಲೆ ಏನು ವಿಚಾರ ಮಾಡ್ತಾನೆ ಏನೂ ಆಗಾಕತ್ತಿತ್ತು ಅಂತ ವಿಚಾರ ಮಾಡತ್ತಾನ ತೊಂದರೆ ಆದಮೇಲೆ ದವಾಖಾನಿ ಹೋಗೋತಾರಲ್ಲ ಹೌದು ಆಮೇಲೆ ಏನೈತಿ ಅದು ಹಂಗ ಒಂದು ಎರಡು ಮೂರು ದಿನ ಆದಂತು ಮುಗಿತು ಮಾತು ಹಾಕಾನ ಆವಾಗ ಗುಡಿ ಗುಡಿ ಮಠ ಮಠ ತಿರಕ್ಕೆ ಚಾಲು ಆಗತ್ತೆ ಏನೂ ಇಲ್ಲ ಅಂತೇಳಿ ಒಯ್ತು ಅಂತ ಹೇಳಕತ್ತಾನ ಅವಾಗ ಅಲ್ಲಿ ಏನೈತಿ ಅವು ಕೆಲಸ ಹೋಗಿ ಏನಪ್ಪ ಅಂದ್ರೆ ಹೊಡಿಯೋದು ಬಿಡಿಯೋದು ಮಾಡಿ ಚಿತ್ರ ನಿಮಿಷ ಕೊಟ್ರೂನು ಅದು ಸತ್ಕಾರ ಮನ ಅದು ಯಾಕಂದ್ರಾಸ್ತಿಕನ್ ಏನಪ್ಪಾ ಅಂದ್ರೆ ಆಸ್ತಿಕನ್ ಮಾಡಿದ್ವಿ ಈಗ ಮಾಡಿ ಭಯಪಡಿಸಿವ ಅಥವಾ ಏನೋ ಏನಪ್ಪಾ ನಾವು ಏನೋ ಮಾಡಿವ ಆಸ್ತಿಕನ್ ಮಾಡಿದ್ವಲ್ಲ ಅದ ಮಾಡಿದ ಮೇಲೆ ಅದು ಆಸ್ತಿಕ ಆದವ ಈಗ ಅದನ್ನ ಮಾಡಿದಂತ ಒಂದು ಸತ್ಕರ್ಮ ಅದು ಒಂದು ಸತ್ಕರ್ಮನ ಅಲ್ಲ ಅದನ್ನ ಮಾಡಿದ ಪುಣ್ಯದ ಫಲನೂ ಇವುಕತ್ತೆ ಈ ಟೈಪ್ ಪುಣ್ಯ ಜಮಾ ಮಾಡ್ಕೊಂಡು ಮಾಡ್ಕೊಂಡು ಮುಕ್ತಿ ಕಾಣ್ತವು ಅತಿ ಪಾಪ ಮಾಡಿದ ಅಥವಾ ಪಾಪ ಒಂದು ಅದರಲ್ಲಿ ಜಮಾ ಆದದ ಅದಕ್ಕೆ ಪ್ರೇತ ಯೋನೆ ಸಿಕ್ಕಿರುತ್ತ ಯಾವುದೋ ಕಾರಣಕ್ಕ ಸಿಕ್ಕಿರುತ್ತ ಹ್ಮ್ ಅದು ಈ ಒಂದು ಕರ್ಮ ಮಾಡೋದ್ರಿಂದ ಅದಕ್ಕೆ ಕ್ರಮೇಣ ಪುಣ್ಯ ಜಾಸ್ತಿಯಾಗಿ ಆ ಒಂದು ಯೋನಿಯಿಂದ ಅದು ಮುಕ್ತಿಯಾಗಿ ಮುಂದೆ ಎಲ್ಲಿಗೆ ಹೋಗ್ಬೇಕು ಅದು ಯಾವ ಲೆಕ್ಕದೊಳಗೆ ಇತ್ತು ಆ ಜಾಗ ಅದೇನು ಸ್ವರ್ಗಕ್ಕೆ ಹೋಗ್ಬೇಕು ವೈಕುಂಠಕ್ಕೆ ಹೋಗ್ಬೇಕು ಅದರ ನಿರ್ಧಾರ ಅದರ ಮ್ಯಾಗ ಎಲ್ಲ ಒಂದೇ ಲೆಕ್ಕದಾಗ ಇರಂಗಿಲ್ಲ ಅದರ ಸ್ಥಾನಕ್ಕೆ ತಕ್ಕಂತ ಜಾಗಕ್ಕೆ ಕೊವು ಹಿಂಗ ಅವು ಭೂತ ಬೆತ್ತಳಗಳು ಆ ಬಂದು ಇವರು ಸೇವಾ ಮಾಡ್ತಾವ್ ಎರಡು ವರ್ಷ ಆ ತರ ಒಂದು ಸಾಧನೆ ಮಾಡಕ್ಕಾದ್ರೆ ಅವುಗಳು ಒಂದು ಅಂದ್ರೆ ಅವು ಭೂತ ಪ್ರೇತ ಇವು ಬಂದು ಇವರು ಹತ್ರ ಇರೋದರಿಂದ ಇವ್ರು ಬಂದು ಏನು ಬೇಕೋ ಚೇಂಜಸ್ ಮಾಡಕ್ ಶಕ್ತಿ ಇವರಲ್ಲಿ ಇರುತ್ತೆ ಇವರಲ್ಲಿ ಇರ್ತೈತಿ ಆದ್ರೆ ಇವರು ಅದನ್ನ ಉಪಯೋಗ ಮಾಡಂಗಿಲ್ಲ ಅದ್ರ ಕಡೆಯಿಂದ ಮಾಡಿಸ್ತಾರ ಅವ್ರ ಅದರ ಕಡೆಯಿಂದ ಯಾಕೆ ಮಾಡಿಸ್ತಾರ ಅಂದ್ರೆ ಅದು ಎಷ್ಟು ಹೆಚ್ಚು ಜಲ್ದಿ ಅದ್ ಸತ್ಕಾರ ಮಾಡುತ್ತಾ ಅಷ್ಟು ಜಲ್ದಿ ಅದಕ್ಕೆ ಮುಕ್ತಿ ಆಗತ್ತ ಅದಕ್ಕೂ ಸ್ವಂತ ಶಕ್ತಿ ಉಪಯೋಗ ಮಾಡಂಗಿಲ್ಲ ಮತ್ತು ಆ ಇದು ಮುಗ್ದ ಮ್ಯಾಗ ಮತ್ತೆ ಇನ್ನೊಂದು ಬರುತ್ತೆ ಅಲ್ಲಿ ಅದು ಮುಗ್ದ ಮ್ಯಾಲೆ ಮತ್ತೊಂದು ಬರುತ್ತೆ ಹಂಗಾಗಿ ಇರುತ್ತವೆ ಅವು ಒಂದು ಹದ್ಮೇಲೆ ಒಂದು ಬಟ್ ಹೇಳಿದ ಕೆಲಸ ಮಾಡ್ತವೆ ಏನು ಹೇಳ್ತಾರೆ ಅದನ್ನ ಮಾಡತ್ತವೆ ಓಕೆ ಅದಕ್ಕೆ ಸದ್ಗತಿ ಆಗ್ಬೇಕನ್ನ ಮಾಡ್ಬೇಕದು ಅದು ಬಂದಿರೋದ ಅದಕ್ಕೆ ಬಂದಿರುತ್ತೆ ಅಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಇದ್ದರಲ್ಲ ಅವ್ರ ಹತ್ರ ಯಾರ್ಡಿದ್ವು ಇಂಥವು ಬೆತ್ತಾಳಗಳು ಯಾರ್ಡಿದ್ವು ಅದು ಅವ್ರ ಕತೆ ಒಳಗೆ ಬರುತ್ತೆ ಹಂಗೈತೆ ಪ್ರತಿಯೊಬ್ಬ ಯೋಗಿಗುನ ಸಹಿತ ಅವ್ ಭೇಟಿ ಹಾಕವು ಅವರಿಂದ ಏನಪ್ಪ ಅಂದ್ರ ಮುಕ್ತಿ ಆಗಕ್ಕೆ ದಾರಿ ತೋರಿಸ್ ಉಪಯೋಗನ ತಗೊಂತಾರ ಮತ್ತ ಆಸ್ತಿಕರಣ ಏನಪ್ಪಾ ಅಂತಂದ್ರ ಆ ಇನ್ನು ಅವ್ರ ಬತ್ತಿ ಹೆಚ್ಚಾಗುವ ಮಾಡ್ತಾವ ನಾಸ್ತಿಕರಣ್ ಏನ್ ಮಾಡ್ತಾವ ಅಂತಂದ್ರ ಆಸ್ತಿಕರಣಿನ ಮಾಡ್ತಾವ್ ಅವ್ ತೊಂದ್ರೆ ಆಗತ್ತೆ ಅಂತ ತಾನೇ ಆಸ್ತಿಕ ಆಗತ್ತ ನಾವ ಎಲ್ಲಿ ದಾರಿಗಳ ಸರಳ ಬರ್ತಾನೆ ಇಲ್ಲಿಗೆ ಮತ್ತೆ ಸರ್ಕಾರ ಹೆಂಗ್ ಬದ್ಲಿ ಮಾಡ್ತಾವೆ ಅಂದ್ರೆ ಇವ್ರು ಓಟ ಹಾಕ್ತಾರಲ್ಲ ಹೋಗಿ ಹೌದು ನಾ ಎಲ್ಲಿ ಹಾಕಿನ ಅಂತ ತಿಳ್ಕೊಂಡಿರ್ತಾರೆ ಇವರು ನಾನು ಹಾಕಿನ ಹಾಕಿನಿ ಅಂತೇಳಿ ಅವು ಏನು ಮಾಡ್ತಾವೆ ಇವ ಬುದ್ಧಿನ ಹಿಂದು ಮುಂದೆ ಮಾಡಿ ಓಟ ಹೊಸ ಆ ಕಡೆ ಬೀಳುವಂಗೆ ಅವು ಮಾಡ್ತಾವ ಅಂದ್ರೆ ಯಾರ ಕಡೆ ಇವರು ಹೇಳ್ತಾರೆ ಆತ್ ಕಡೆ ಟರ್ನ್ ಮಾಡಸ್ತದೆ ಅವು ಮಾಡ್ತಾವೆ ಅಲ್ಲಿ ಸ್ವಲ್ಪ ಇದು ಭ್ರಮೆ ಆಗುವಂಗ ಮಾಡ್ತವೆ ಇವ್ರು ಬುದ್ಧಿನ ಹಿಂದು ಮುಂದೆ ಆಗತ್ತೆ ಮತ್ತು ಬುದ್ಧಿನ ಹಿಂದು ಮುಂದೆ ಆಗತ್ತೆ ಅಲ್ಲಿರುವಂಥವು ಏನೇನೋ ಹಾಕಾವು ಇವ್ರ ಕಣ್ಣಿಗೆ ಇವ್ರಿಗೆ ಏನು ಗೊತ್ತಾಗಲ್ಲ ಅದು ಇವರಿಗೆ ಏನು ಗೊತ್ತಾಗಲ್ಲ ಅದನ್ನ ಮಾಡಿ ಅವು ಏನು ಮಾಡ್ತವೆ ಓಟ್ ಆಕಡೆ ಹಾಕಿಸ್ತವೆ ಇಲ್ಲಿ ಯಾರು ಹೋಗಿರ್ತಾರೆ ಅವ್ರಿಗೆ ಓಟ್ ಅವು ಮಾಡ್ತಾವ ಅದನ್ನ ಹೇಳಿರ್ತಾರೆ ಅವರು ಇಂಥವನ್ನ ಆರಿಸ್ತಾರ ಮಾಡ್ಬೋದು ಸರ್ಕಾರ ನಾನು ಉರುಳಿಸಿ ಇನ್ನೊಂದು ಸರ್ಕಾರ ಎಬ್ಬಸ್ತಾನವ ಇದನ್ನ ನಮ್ಮ ಭಾಗದಾಗ ಕೆಲವೊಂದಿಷ್ಟು ಮಠಗಳು ಇದ್ದವು ಇಲ್ಲಿ ಉತ್ತರ ಕರ್ನಾಟಕ ಭಾಗದಾಗ ಕೆಲವೊಂದಿಷ್ಟು ಮಠಗಳಿದ್ವು ಹೆಸರು ಏನು ಹೇಳೋದು ಬೇಡ ಅವು ದೊಡ್ಡ ದೊಡ್ಡ ಪ್ರಮಾಣದಾಗ ಓಕೆ ಮತ್ತೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಕೆಲವೊಂದಿಷ್ಟು ಮಿನಿಸ್ಟರ್ಗಳು ಅಂತವ್ರ ಉಪಯೋಗ ತಗೊಂಡಾರ ತಗೊಂಡಾರ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ಯಾರ ಅವ್ರದ್ದು ಹೆಸರು ಏನು ಹೇಳೋದು ಬೇಡ ಈ ಟೈಪ್ ಅವರಿಂದ ಇವ್ರ ಅನುಕೂಲ ತಗೊಂಡ್ರ ಆ ಶಕ್ತಿಗಳಿಂದ ಇವ್ರ ಅನುಕೂಲ ತಗೊಂಡಾರ ಅಂದ್ರೆ ಈಗಲೂ ನಡೀತಾ ಇದೆ ಅಂತ ಆಯ್ತು ಮತ್ತೆ ಈಗ ಎರಡು ಕಡೆ ಅಂತ ಲೋಪ ಆತ ಇನ್ನೊಂದು ಕಡೆ ನಡೆದೈತೆ ನಡೀತಾ ಇದೆ ಇನ್ನೊಂದು ಕಡೆ ನಡೀತೈತೆ ನಡೀತೈತೆ ಮತ್ತೆ ನಡೆದೈತೆ ಓಕೆ ಈ ಶಕ್ತಿಗಳು ಇದಾವೆ ಈಗಲೂ ಇದಾವೆ ಅದನ್ನು ಆ ಲೆಕ್ಕಕ್ಕೆ ಸಾಧನೆ ಮಾಡಿದಾಗ ಅದೇನು ಆಗತ್ತವು ತಾನ ಬಂದ ಅವ್ರೇನು ಕರೆಯೋದು ಬೇಡ ನಡೆದು ವಶೀಕರಣ ಮಾಡ್ಕೊಳ್ಳೋದು ಬೇಡ ತಾವು ಬರ್ತಾವೆ ಹ್ಞೂ ಸೊ ಇವೆಲ್ಲ ಇದಾವೆ ನಮ್ಮ ಸಮಾಜದಲ್ಲಿ ಈಗ ರೋಗ ಬಂದಾಗ ದವಾಖಾನೆಗೆ ತಾನ ಹೋಗ್ಕಾನ ಅವ್ರು ಯಾರು ಹೇಳೋದು ಬೇಡ ಹೌದು ಹಂಗೆ ಅವು ಏನಾದವು ಸದ್ಗತಿ ಬೇಕಂತ ಸೀದಾ ಇವನ ಡಾಕ್ಟರ್ ಇಲ್ಲಿ ಹ್ಞೂ ಅವ್ರ ರೋಗ ಬಂದು ಪೇಶೆಂಟ್ ಅವು ಸೀದಾ ಹುಡುಕೊಂತ ಇಲ್ಲಿಗೆ ಬರ್ತಾವೆ ಹ್ಞೂ ಹ್ಞೂ ಸೂಪರ್ ಒಂದು ಒಳ್ಳೆಯ ವಿಚಾರ ಇದು ಹೇಳಿದ್ರಿ ನೀವು ಈ ಥರ ಒಂದು ಶಕ್ತಿ ನಮ್ಮನ್ನು ನಮ್ಮ ಸುತ್ತ ಇದೆ ನಮ್ಮನ್ನು ಬದಲಾಯಿಸ್ಬೋದು ಏನು ಬೇಕೋ ಮಾಡ್ಬೋದು ಅಂತ ಸೊ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ